ಅಧ್ಯಕ್ಷ ಉಪಾಧ್ಯಕ್ಷ ನಾವೇ ಆಗ್ತೀವಿ, ಯಾಕಂದ್ರೆ ಒಳಗೊಂದಿದೆ ಹೊರಗೊಂದಿದೆ, ನೋಡ್ತಾ ಇರಿ ಅಂತೇಳಿ.
ಮತ್ತು ಮೊನ್ನೆ ಹಾರುಗೇರಾಗ ಏನೋ ಹೇಳಿದ್ರ ಚೀಟಿ ಇದೆ ಇಟ್ಟಿದೆ ಅಂತ, ಮತ್ತು ಅದು ಮುಗಿತಲ್ಲ, ಕ್ಲೋಸ್ ಆಯಿತು.
ನಾಲ್ಕು ಎಕ್ಕ ಇದೆ ಅಂತ.
ನಾಲ್ಕು ಎಕ್ಕ ಇದೆ, ಇಲ್ಲಿ ಚೀಟಿ ಇದೆ ಅಂತ ಹೇಳಿದ್ರು, ಕ್ಲೋಸ್ ಆಯಿತು. ಅದಕ್ಕೆಲ್ಲ ಇದಕ್ಕೆ ಮುಂಚೆನೇ ಹೇಳಿದೆ, ಈಗಾಗಲೇ ಅಲ್ಲಿ ಒಂದು ನಾಲ್ಕೈದು ನಮ್ಮ ನಮ್ಮ ಸದಸ್ಯರನ್ನ ಕರ್ಕೊಂಡಲ್ಲಿ ಹೇಳ್ತಾ ಇದ್ರು, ನಾವೇ ಯಾಕೆ ನಾವೇ ಕೂಡಿ ಒಂದೇ ಮಾಡೋಣ, ಅವ್ರಿಗೆ ಯಾಕೆ ಶರಣ ಆಗ್ಬೇಕಂತ. ಈಗಾಗಲೇ ಈಗ ಒಂದು ತಾಸಿಂದ ಈಗಾಗಲೇ ಹೊಸ ತಳಿ
ಅಂದ್ರೆ ನಿಮ್ಮವ್ರು ಸಂಪರ್ಕ ಮಾಡ್ತಾ ಇದ್ದಾರೆ ಸರ್ ಲಕ್ಷ್ಮಣ್ ಸವದಿ ಅವರು.
ಸಂಪರ್ಕ ಇಲ್ಲ. ಅಲ್ಲಿ ಚುನಾವಣೆಯಲ್ಲಿ ಒಟ್ಟಿಗೆ ಇರ್ತಾರೆ, ಅಲ್ಲಿ ರಿಸಲ್ಟ್ ಇದ್ದಲ್ಲಿ ಅಲ್ಲಿ ಹೋದಾಗ ಅವ್ರು ಹೇಳ್ತಾ ಇದ್ರಂತೆ ಒಟ್ಟಿಗೆ ಮಾಡೋಣ ಅಂತ. ಅದು ಚರ್ಚೆ ಬೇಡ ಅಂತ ನಾ ಹೇಳೋದು. ಅದು ಯಾವುದು ಕೂಡ ಸಕ್ಸಸ್ ಆಗೋದು, ಅದು ಚರ್ಚೆ ಬೇಡ ಅನಾವಶ್ಯಕ.
ಅಲ್ಲ, ಜಾತಿ ಟ್ರಂಪ್ ಕಾರ್ಡ್ ಯೂಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ನಿರ್ದೇಶಕ ಸ್ಥಾನ, ಇದು ಅಧ್ಯಕ್ಷ ಸ್ಥಾನ.
ಈಗಾಗಲೇ ಮಾಡಲಿಕ್ಕೆ ಯಶಸ್ವಿ ಮಾಡಿದ್ರು, ಜಾತಿ ಟ್ರಂಪ್ ಕಾರ್ಡ್ ಮಾಡಲಿಕ್ಕೆ ಯಶಸ್ವಿ ಆಗಿಲ್ಲ ಅವರು, ಜನ ಅದನ್ನು ನೋಡೋದಿಲ್ಲ, ತಿರಸ್ಕಾರ ಮಾಡಿದ್ದಾರೆ. ಯಾರು ಒಳ್ಳೆಯ ಆಡಳಿತ ಕೊಡ್ತಾರೋ ಅವ್ರ ಪರವಾಗಿದ್ದಾರೆ ಅಷ್ಟೇ.
ಅಶೋಕ್ ಪಟ್ಟಣ್ ಅವರು ತಮ್ಮ ಜೊತೆ ಸಂಪರ್ಕ ಮಾಡಿದ್ರು, ಚುನಾವಣೆ ಬೇಡ ಅಂತ ಹೇಳಿದ್ರು, ಆದ್ರೂ ಕೂಡ ತಾವು ಚುನಾವಣೆ ಮಾಡಕ್ಕೆ ಮುಂದಾದ್ರಿ ಅಂತ ಹೇಳಿ ಎಲ್ಲ ಎರಡು ಶತ್ರುಗಳೆಲ್ಲ ಮಿತ್ರರಲ್ಲ ಅಂದ್ರೂ ಕೂಡ ಸತೀಶ್ ಜಾರಕಿಹೊಳಿ ಮನಸ್ಸು ಮಾಡಿದ್ರೆ ಅವತ್ತು ಚುನಾವಣೆ ಆಗ್ತಾ ಇರಲಿಲ್ಲ.
ನೋಡಿ, ಅವ್ರಿಗೆ ಹೇಳಿದ್ದೀವಿ, ನೀವು ನಿಮ್ಮ ಹೆಸರು ಕಾಯ್ಕೊಳ್ಳಿ, ಈ ದಿವಸ ಅದನ್ನು ಹೊಂದಾಣಿಕೆ ಮಾಡಿ ನಿಮ್ಮನ್ನೇ ಮಾಡೋ ಅಂತ ಹೇಳಿದ್ದೀವಿ. ಮತ್ತು ನಿಮ್ಗೆ ಸ್ಟೇಟ್ಮೆಂಟ್ ಏನು ಕೊಟ್ಟರು ಅವ್ರ, ನಾ ಬಿದ್ದರೆ ಮಂತ್ರಿ ಸ್ಥಾನ ಹೋಗ್ತೇನೆ ಅಂತ ನಿಮಗೆ ಹೇಳಕ್ಕೆ ಹೋದ್ರು ಅವ್ರು, ನಾ ಏನು ಮಾಡಲಿ ಅದಕ್ಕೆ? ಇಲ್ಲಿ ಒಂದೆರಡು ಸೋತಿದ್ರು ಕೂಡ ಮಂತ್ರಿ ಆಗ್ಬೋದು, ಅದೇನು ಆಗಬಾರ್ದು ಅಂತೇನಿಲ್ಲ. ಆದರೂ ಅವರು ಹೋಗಿ ತರಾತುರಿಯಲ್ಲಿ ಮೂರು ನಿಮಿಷ ಎರಡು ಮೂರು ಗಂಟೆ ಎರಡು ನಿಮಿಷ ತಕ್ಕೊಂಡ್ರು. ಅದನ್ನು ಅಬ್ಜೆಕ್ಷನ್ ಮಾಡ್ಬೋದಿತ್ತು. ಆದರೆ ನಾವು ಹೇಳಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ಅವರೇ ಆಗ್ತಿದ್ರು, ಅವ್ರನ್ನೇ ಮಾಡ್ತಿದ್ವಿ ನಾವು. ಯಾಕಂದ್ರೆ ಅವ್ರ ಎಮ್ ಎಲ್ ಎ ಅವ್ರೊಂದೇ ಕಣದಲ್ಲಿ ಇದ್ದರೆ ಅವ್ರು ಬಿಟ್ಟು ನಮ್ಗೆ ಬೇರೆ ಮಾಡಲಿಕ್ಕೆ ಆಪ್ಷನ್ ಇರಲಿಲ್ಲ. ಆದರೂ ಕೂಡ ಅವರು ಏ ಇದು ಕೋಆಪ್ರೇಟಿವ್ ಹೊಸದು, ನನಗೇನು ತಿಳಿತಾ ಇಲ್ಲ, ಆ ಕಡೆ ಜನ ಹೋಗ್ತಾರೆ, ಈ ಕಡೆ ಹೋಗ್ತಾರೆ, ಈ ಕಡೆ ಹೋಗ್ತಾರೆ, ನನಗೆ ತಿಳಿತಾ ಇಲ್ಲ, ಅದಕ್ಕೆ ವಾಪಸ್ ತೊಗೊಂಡು ಅಂತ ಹೇಳಿದ್ರು. ಅವ್ರು ಉಳಿದಿದ್ರೆ ಇವತ್ತು ನೂರಕ್ಕೆ ನೂರ ಮೆಂಬರ್ ಆಗ್ತಾರೆ.
ಸರ್, ಕೇಂದ್ರ ಸರ್ಕಾರಕ್ಕೆ ನಿಮ್ಮ ವಿರುದ್ಧ ಪತ್ರ ಬರೆದಿದ್ದಾರೆ.
ಸರ್, ಈಗ ವಿರೋಧಿಗಳು ಇದುವರೆಗೆ ಕೆಲವೊಂದು ಜಾತಿ
ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಹಳೆಯ ಪ್ರಕರಣಗಳಿಗೆ ಪತ್ರ ಬರೆದಿದ್ದೀವಿ ಅಂತೇಳಿ
ಅದು ಪತ್ರ ಬಂದಾಗ ಎನ್ಕ್ವೈರಿ ಬಂದಾಗ ನೋಡೋಣ, ಅದು ಮುಗಿದು ಹೋದ ಅಧ್ಯಾಯ, ಅದನ್ನ ಈಗ ಚರ್ಚೆ.
ಅಲ್ಲ, ವೈಯಕ್ತಿಕ ಹಿತಾಸಕ್ತಿ ಏನಾರ ಇದೆಯಾ ಅವ್ರಿಗೆ ಏನಂತ?
ಅದೇನು ಏನು ಬೇಕಾದ್ರೆ ಬರ್ರಿ, ಅದೇನು ಎನ್ಕ್ವೈರಿ ಆದ್ರೆ ಆಗಲಿ, ಅದಕ್ಕೇನು ಸ್ವಾಗತ ಇದೆ, ಅದೇನು ಪ್ರಶ್ನೆ ಇಲ್ಲ.
ಸರ್, ಈಗ
ಅದು ಕೇಸ್ ಮುಗಿದು ಹೋಗಿದೆ, ಆ ಥರದ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ.
ಈಗ ವೈಯಕ್ತಿಕ ಟೀಕೆ ಟಿಪ್ಪಣಿ ಆಗೋಗಿತ್ತು ಇದುವರೆಗೆ.
ಸರ್, ಮುಂದಿನ ತೀರ್ಮಾನಗಳಲ್ಲಿ ಜನರಿಗೆ ಯಾವ ರೀತಿ?
ಇವತ್ತು ಹೊಸ ವಿಚಾರ ಏನು ಅಂತಂದ್ರೆ ಜಾತಿ ವಿಚಾರವನ್ನ ಮತ್ತೆ ಕೆಣಕ್ತಾ ಇದ್ದಾರೆ.
ಹೌದು,
ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಟಾರ್ಗೆಟ್ ಈ ರೀತಿಯಾಗಿ ಹೋಗ್ತಾ ಇದೆ ಅಂತ.
ನೋಡೋಣ, ಅದು ಕಾನೂನು ಇದೆ, ಅದು ಕಾನೂನು ಸೋಮೋಟೋರ ಪೊಲೀಸರು ಕೇಸ್ ಹಾಕ್ತಾರ, ಇಲ್ಲ ಯಾರು ಕೇಸ್ ಹಾಕಿ ಹಾಕ್ತಾರೆ. ಯಾಕಂದ್ರೆ ಅವರು ಇಡೀ ಜಾತಿ ನಿಂದನೆ ಮಾಡಿದರೆ ಖಂಡಿತವಾಗಿ ಅದು ಕಾನೂನು ಕ್ರಮ ಅನ್ವಯಿಸ್ತದೆ.
ಸರ್, ರೈತರಿಗೆ ಮುಂದೆ ಬರುವ ದಿನಮಾನಗಳಲ್ಲಿ ಏನೆಲ್ಲ ಕೊಡುಗೆಗಳು ಸಿಗ್ಬೋದು ಸರ್?
ಸರ್, ಕಾನೂನು ವಿಚಾರವಾಗಿ ಸರ್ ಕಾನ್
ಅದು ಇನ್ನೂ ನೋಡ್ಬೇಕು, ಯಾಕಂದ್ರೆ ಇನ್ನೂ ಇಪ್ಪತ್ತೆಂಟು ಕೋರ್ಟ್ದಲ್ಲಿದೆ. ಆವಾಗ ಇವು ನಾಲ್ಕು ರಿಸಲ್ಟ್ ಕ್ಲಿಯರ್ ಆದಮೇಲೆ ಅದು ಎಂಟು ಹತ್ತು ದಿವಸ ನಂತರ ಅಧ್ಯಕ್ಷ ಸ್ಥಾನ ಆಗುತ್ತೆ.
ಕಾನೂನು ವಿಚಾರವಾಗಿ ನಾಲ್ಕು ಏನು ತಾವು ಹೇಳಿದ್ರಿ ಸರ್ ಕ್ಷೇತ್ರಗಳ ಬಗ್ಗೆ, ಅದು ನಿರ್ಣಯ ಆಗ್ಬೇಕು ಇಪ್ಪತ್ತೆಂಟನೇ ತಾರೀಕಿಗೆ ಅಂತೇಳಿ. ಈ ಹಿಂದೆ ಈ ಹಿಂದೆ ಬಹಳಷ್ಟು ಎಲ್ಲ ಅನುಭವ ಆಗ್ತಾ ಇದ್ವು, ಈಗ ಯಾಕೆ ಕೋರ್ಟ್ ಇದ್ರು ಅಷ್ಟೊಂದು ಚ- ತುರುಸಿನ ಚುನಾವಣೆ ಇತ್ತ ಇದು.
ಇಪ್ಪತ್ತೆಂಟಕ್ಕಾಗುತ್ತೆ. ಇಲ್ಲ, ಅದು ಕೆಲವು ಓಟ್ಗಳನ್ನು ಬಿಟ್ಟೋಗಿದ್ದು ಅಷ್ಟೇ. ಅದು ಓಟ್ಗಳನ್ನ ತರಲಿಕ್ಕೆ ಹೋದಾಗೆ ಕಂಡೀಷನ್ ಹಾಕಿದೆ ಅಷ್ಟೇ. ಸೊ ಅದೇನಂತ ಸೀರಿಯಸ್ಸು ಮ್ಯಾಟ್ರ್ ಅಲ್ಲ.
ಒಟ್ಟು ಹದಿಮೂರು ಸ್ಥಾನಗಳನ್ನು ಗೆದ್ದಿದ್ರು,
ಸಂಜೆ ನಾ ಸಂಜೆ
ಯಾವ್ದು ಹದಿಮೂರು ಸ್ಥಾನಗಳಿದೆ ಈಗ.
ಒಟ್ಟು ಹದಿಮೂರು ಸ್ಥಾನ ಗೆದ್ದಿದ್ರು.
ಅದನ್ನ ನಾ ಹೇಳ್ತೀನಿ ನಾ ಹೇಳ್ತೀನಿ ಅದನ್ನು.
ಹುಕ್ಕೇರಿ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಸಾಯಂಕಾಲ ನಾಲ್ಕು ಗಂಟೆಗೆ ಮಾನ್ಯ ನ್ಯಾಯಾಲಯ ಆರ್ಡರ್ ಬರುತ್ತೆ, ಮತ್ತೆ ರಾತ್ರಿ ಮೂರು ಗಂಟೆಗೆ ಅರ್ಜಿಯನ್ನ ಹಾಕ್ತಾರೆ ರಮೇಶ್ ಕತ್ತಿ ಅವರು. ಬೆಳಿಗ್ಗೆ ಮತ್ತೆ ಕೋರ್ಟಿಗೆ ಬರುತ್ತೆ. ಎಷ್ಟು
ಅದೆಲ್ಲ ಕಾನೂನಲ್ಲಿ ಅವಕಾಶ ಇದೆ, ಕಾನೂನು ಅವ್ರಿಗೂ ಹೋಗ್ಲಿಕ್ಕೆ ಅವಕಾಶ ಇದೆ, ನಮಗೂ ಇದೆ ಮಾಡುವಂಥದ್ದು.
ಸರ್, ರಾಯಬಾಗದಲ್ಲಿ ನಲವತ್ತು
ಒಂದು ಕಡೆ
ಅಧ್ಯಕ್ಷ ಸ್ಥಾನಕ್ಕೆ ಮಾನದಂಡ
ಡೆಲಿಗೇಟರ್ಸ್ಗಳನ್ನ ಸರ್ ರಾಯಬಾಗದಲ್ಲಿ ನಲವತ್ತು ಡೆಲಿಗೇಟರ್ಸ್ಗಳ ಪ್ರಮಾಣ ಪತ್ರಗಳನ್ನ ಕಸಿದುಕೊಂಡು ಇಟ್ಕೊಂಡು ಅವ್ರನ್ನ ಕೂಡಿಟ್ಟಿದ್ರು. ನಂತರದಲ್ಲಿ ಇಪ್ಪತ್ನಾಲ್ಕು ಜನರದ ಡೆಲಿಗೇಟ್ಸ್ಗಳು ಇಟ್ಕೊಂಡ್ರು.
ಇಲ್ಲ ಇಲ್ಲ,
ಅಂದ್ರೆ ಇದೆಲ್ಲ ಏನೈತೆ ಅಂತ ಸರ್? ಅಂದ್ರೆ ಅಪ್ಪ ಸಾಹೇಬ್ ಕುಲಗೋಡೆ ಅವರ ಮೇಲೆ ಆರೋಪ ಮಾಡ್ತಾರೆ ಸರ್ ಬಂದ.
ಅದಕ್ಕೇನು ಪುರಾವೆ ಇಲ್ಲ, ಏನು ಪುರಾವೆ ಇಲ್ಲ.
ಅಲ್ಲ, ಹೋಗಿ ಕ್ಯಾಂಪಲ್ಲಿ ದೂರ್ ಕೊಟ್ಟಿದ್ದಾರೆ.
ಅದು ಎಫ್ I R ಕೂಡ.
ಕೊಟ್ಟಿದ್ದಾರೆ, ಎಫ್ ಐ ಆರ್ ಆಗಿಲ್ಲ, ಒಂದು ದೂರ ಎಲ್ಲ ಕೊಟ್ಟಿದ್ದಾರೆ ಅಷ್ಟೇ. ಅದು ಅವ್ರು ಹೇಳುವಂಥದ್ದಕ್ಕೆ ಯಾವುದೂ ಪುರಾವೆ ಇಲ್ಲ. ಅದು ಅವ್ರೇನಾದ್ರು ಕಾನೂನು ಹೋರಾಟ ಮಾಡಲಿಕ್ಕೆ ಅವಕಾಶ ಇದೆ, ಅವ್ರು ಏನಾರು ಹಂಗೆ ತೊಂದರೆ ಆಗಿದ್ರೆ.
ಸರ್, ಈಗ ಅಧ್ಯಕ್ಷ ಸ್ಥಾನಕ್ಕೆ ಮಾನದಂಡ ಏನು ಸರ್?
ಎಲ್ಲರೂ ಕೂಡಿ ಯಾರು ಒಮ್ಮತ ಮಾಡ್ತಾರೋ ಅವ್ರು ಮಾಡ್ತಾರೆ. ಅವರು ಅಮ್ಮಂಗದ ಹದಿಮೂರು ಜನ ಕೂಡಿ ಸೊ ಅದನ್ನು ಮಾಡ್ತಾರೆ.
ಅಲ್ಲ, ತಮ್ಮ ಸಹೋದರ ಯಾವಾಗಲೂ ಹೇಳ್ತಾ ಬಂದಿರ ಲಿಂಗಾಯತರ ಅಧ್ಯಕ್ಷರಾಗ್ತಾರೆ.
ಅದೇ ಅದೇ ಅವರೆಲ್ಲ ಚರ್ಚೆ ಮಾಡಲಿ, ಹದಿಮೂರು ಜನ ಕೂತು ಯಾರಿಗೆ ಮಾಡಬೇಕಂತ ಚರ್ಚೆ ಮಾಡಿ ನಿರ್ಣಯ ತಗೊಳ್ಳಿ. Okay, thank you.
ಪ್ರತಿ ಬಾರಿ ಚಿಕ್ಕೋಡಿ ಲೋಕಸಭೆಗೆ ಅಧ್ಯಕ್ಷ ಸ್ಥಾನ ಕೊಡ್ತಾ ಇದ್ರಿ, ಪ್ರತಿ ಬಾರಿ ಅಧ್ಯಕ್ಷ ಸ್ಥಾನ ಚಿಕ್ಕೋಡಿ ಲೋಕಸಭೆಗೆ ಹೋಗ್ತಾ ಇದೆ, ಈ ಸಲ ಬೆಳಗಾವಿ ಲೋಕಸಭೆ ಸ್ಥಾನ.
ಯಾವ್ದ್ರೆ ಇಲ್ಲ ನೋಡು, ಅದು ಹದಿಮೂರು ಜನಕ್ಕೆ ಬಿಟ್ಟದವ್ರು ಯಾರಿಗೆ ಆಯ್ಕೆ ಮಾಡ್ತಾರೆ ಅವ್ರಿಗೂ. Thank you.